ಬಾಗಲಕೋಟೆ ಜಿಲ್ಲೆಯಲ್ಲಿ ನೆನೆಗುದಿಗೆ ಬಿದ್ದ ಬಾಗಲಕೋಟೆ ಕುಡಚಿ ರೈಲ್ವೆ ಕಾಮಗಾರಿ. ಇತ್ತೀಚೆಗಷ್ಟೇ ನಿರ್ಮಾಣ ಮಾಡಿದ ಲೋಕಾಪುರ ರೈಲು ನಿಲ್ದಾಣ ಕಳಪೆ ಕಾಮಗಾರಿಯಾಗಿದ್ದು, ಶೀಘ್ರವೇ ರೈಲ್ವೆ ಇಲಾಖೆ ಅಧಿಕಾರಿಗಳು ಸರಿಪಡಿಸಬೇಕು ಎಂದು ಕರ್ನಾಟಕ ರಾಜ್ಯ ರೈಲ್ವೆ ಹೋರಾಟ ಸಮಿತಿ ಅಧ್ಯಕ್ಷ ಕುತುಬುದ್ದೀನ್ ಖಾಜಿ ರೈಲ್ವೆ ಅಧಿಕಾರಿಗಳಿಗೆ ಮನವಿ ಕೊಟ್ಟು ಮಾತನಾಡಿದರು. ಹಾನಿಯಾದ ಕಡೆಗೆ ಸರಿಪಡಿಸಿಕೊಂಡು ಅತಿ ಶೀಘ್ರದಲ್ಲಿ ಲೋಕಾಪುರವರೆಗೂ ರೈಲು ಸೇವೆ ಪ್ರಾರಂಭಿಸಬೇಕು. ಕೋಟಿ ಕೋಟಿ ಹಣ ಖರ್ಚು ಮಾಡಿ ಈ ಹಣ ನೀರಿನಲ್ಲಿ ಹುಣಸೆ ಹಣ್ಣು ತೊಳೆದಂತೆ ಇದಾಗಿದ್ದೇ. ಖಜ್ಜಿಡೋಣಿಯವರೆಗೂ ಕಾಮಗಾರಿ ಮತ್ತು ರೈಲ್ವೆ ನಿಲ್ದಾಣದ ಪೂರ್ಣಗೊಂಡು ಅವು ಕೂಡ ಅನಾಥವಾಗಿ ಗಬ್ಬು ನಾರುತ್ತಿವೆ. ಇನ್ನಾದರೂ ರೈಲ್ವೆ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಮತ್ತು ಕೇಂದ್ರ ಸರ್ಕಾರದ ರಾಜ್ಯ ಸಚಿವರಾದ ವಿ ಸೋಮಣ್ಣ ಅವರಿಂದ ಈ ಕಾಮಗಾರಿ ಪೂರ್ಣವಾಗಬೇಕು ಮತ್ತು ಲೋಕಾಪುರ ರೈಲು ನಿಲ್ದಾಣ ಶೀಘ್ರದಲ್ಲಿ ಉದ್ಘಾಟನೆಗೊಳಿಸಬೇಕು. ಇದರಿಂದ ಸಾರ್ವಜನಿಕರಿಗೆ ಮತ್ತು ಕಾರ್ಮಿಕರಿಗೆ, ಸರಕು ಸಾಗಾಣಿಕೆ ಮಾಡುವವರಿಗೆ ಬಹಳ ಅನುಕೂಲವಾಗುತ್ತದೆ. ಇದರಿಂದ ರೈಲ್ವೆ ಮಾರ್ಗ ಮತ್ತು ಈಗಾಗಲೇ ನಿರ್ಮಾಣಗೊಂಡ ರೈಲ್ವೆ ನಿರ್ಮಾಣಗಳು ಸರಿಯಾಗಿ ಇರುತ್ತವೆ. ಇಲ್ಲದೆ ಹೋದರೆ ಹಾಳು ಬಿದ್ದು ಅನೈತಿಕ ತಾಣ ತಾಂಡವವಾಡುತ್ತವೆ. ಇದರ ಜೊತೆಗೆ ಮುಧೋಳ, ಜಮಖಂಡಿ, ಬನಹಟ್ಟಿ, ರಬಕವಿ, ತೇರದಾಳ, ಹಾರೂಗೇರಿ ಮತ್ತು ಕುಡ್ಚಿವರೆಗೂ ಕಾಮಗಾರಿ ಪೂರ್ಣಗೊಳಿಸಿ ಏಕಕಾಲಕ್ಕೆ ಲೋಕಾಪುರ ಟು ಕುಡಚಿ ರೈಲು ಸೇವೆ ಪ್ರಾರಂಭಿಸಬೇಕು. ಇಲ್ಲದಿದ್ದರೆ ಯಾದವಾಡ ಕಡೆಗೆ ನಡೆದ ಕಾಮಗಾರಿ ನಿಲ್ಲಿಸಬೇಕಾಗುತ್ತದೆ ಎಂದು ರಾಜ್ಯ ರೈಲ್ವೆ ಹೋರಾಟ ಸಮಿತಿ ಅಧ್ಯಕ್ಷ ಕುತ್ಬುದ್ದೀನ್ ಖಾಜಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಸಚಿವರಿಗೆ ಎಚ್ಚರಿಸಿದ್ದಾರೆ. ಬಾಗಲಕೋಟೆ ಕುಡಚಿ ರೈಲು ಮಾರ್ಗ ಲೋಕಾಪುರ ರೈಲ್ವೆ ನಿಲ್ದಾಣ ಕಳಪೆ ಕಾಮಗಾರಿ ಸರಿಪಡಿಸಿ ಅಧಿಕಾರಿಗಳಿಗೆ ಎಚ್ಚರಿಸಿ ಖುತ್ಬುದ್ದೀನ್ ಖಾಜಿ. ನೂರಾರು ವರ್ಷಗಳ ಕಾಲ ಬಾಳಬೇಕು ಅಂತ ನಿರ್ಮಾಣಗೊಂಡ ಬಾಗಲಕೋಟೆ ಕುಡಚಿ ರೈಲು ಮಾರ್ಗ ಒಳಪಟ್ಟ ಲೋಕಾಪುರ ರೈಲ್ವೆ ನಿಲ್ದಾಣದ ಕಾಮಗಾರಿ ಮೂರೇ ದಿನದಲ್ಲೇ ದುರ್ಗತಿಗೊಂಡ ಸ್ಥಿತಿ ಕಂಡು ಖುತ್ಬುದ್ದೀನ್ ಖಾಜಿ ವಿಷಾದ. 120 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಡೆದ ಈ ಕಾಮಗಾರಿ ರೈಲ್ವೆ ಇಲಾಖೆಯ ಭ್ರಷ್ಟಾಚಾರಕ್ಕೆ ಹಿಡಿದ ಕನ್ನಡಿಯಾಗಿದೆ. ನನ್ನ ಆರೋಪದಲ್ಲಿ ಸತ್ಯಾಂಶ ಇಲ್ಲದಿದ್ದರೆ ಸ್ವತಃ ರೈಲ್ವೆ ಇಲಾಖೆ ಮೇಲಾಧಿಕಾರಿಗಳು ಹಾಗೂ ಬಾಗಲಕೋಟೆ ಜಿಲ್ಲೆಯ ಜನಪ್ರತಿನಿಧಿಗಳು ಸ್ವತಃ ಅಲ್ಲಿಗೆ ಹೋಗಿ ವೀಕ್ಷಿಸಬಹುದಾಗಿದೆ. ಅತಿ ಶೀಘ್ರದಲ್ಲಿ ಉದ್ಘಾಟನೆಗೊಳ್ಳಲಿರುವ ಈ ರೈಲ್ವೆ ನಿಲ್ದಾಣ ದುರ್ಗತಿ ತಲುಪಿದ್ದು, ಇದರ ಹೊಣೆಗಾರರು ಯಾರು ಎಂದು ರೈಲ್ವೆ ಹೋರಾಟ ಸಮಿತಿ ಕರ್ನಾಟಕ ರಾಜ್ಯ ಅಧ್ಯಕ್ಷ ಕುತ್ಬುದ್ದೀನ್ ಖಾಜಿ ಲೋಕಾಪುರ ರೈಲ್ವೆ ನಿಲ್ದಾಣದ ಕಾಮಗಾರಿ ನಿರ್ಮಾಣ ಕಾಮಗಾರಿಯಲ್ಲಿ ಅತಿ ಕೆಳಮಟ್ಟದ ಕಳಪೆ ಕಾಮಗಾರಿಯನ್ನ ಮಾಡಿ ಸರ್ಕಾರದ ಕಣ್ಣಿಗೆ ಹಾಡು ಹಗಲೇ ಮಣ್ಣು ಎರಚುವ ಕೆಲಸವನ್ನ ಮಾಡಿದ ಇಂಜಿನಿಯರ್ಗಳು ಹಾಗೂ ಗುತ್ತಿಗೆದಾರರು. ಸ್ಥಳೀಯ ಪ್ರಮುಖರ ಮುಖ್ಯ ಆರೋಪ. ಕಣ್ಮುಚ್ಚಿ ಕುಳಿತ ಸಂಬಂಧಪಟ್ಟ ರೈಲ್ವೆ ಅಧಿಕಾರಿಗಳು.
ಈ ಲೋಕಾಪುರ ರೈಲ್ವೆ ನಿಲ್ದಾಣದ ಕಾಮಗಾರಿ ಪೂರ್ಣ ಮುಗಿದ ಮೇಲೆ ಮುಂದಿನ ಹಳಿ ಜೋಡಣೆ ಕಾಮಗಾರಿಗೆ ಅವಕಾಶ, ಖುತ್ಬುದ್ದೀನ್ ಖಾಜಿ ಎಚ್ಚರಿಕೆ. ಇದು ಬಾಗಲಕೋಟೆ ಕುಡಚಿ ರೈಲ್ವೆ ಮಾರ್ಗಕ್ಕೆ ಸಂಬಂಧಿಸಿದ ಇದು ಲೋಕಾಪುರ ರೈಲು ನಿಲ್ದಾಣ. ಕಳೆದ ವಾರ ಈ ರೈಲ್ವೆ ನಿಲ್ದಾಣದಲ್ಲಿ ನಾವು ಬಂದಿದ್ವಿ. ಹೋದ ವಾರ ಒಂದು ಬಾರಿ ಮಳೆಯಾದ ಕಾರಣದಿಂದ ಈ ನಿಲ್ದಾಣ ಕಾಮಗಾರಿ ಎಲ್ಲವೂ ಕುಸಿದು ಹೋಗಿದೆ. ಅಂದರೆ ಕಾಮಗಾರಿ ಯಾವ ಮಟ್ಟದಲ್ಲಿ ಮಾಡಿದ್ದಾರೆ ಅಂದರೆ ಭಯಂಕರ ಅತ್ಯಂತ ಕೀಳು ಮಟ್ಟದ ರೈಲ್ವೆ ಕಾಮಗಾರಿ ಮಾಡಿದ ಗುತ್ತಿಗೆದಾರರು. ಅದನ್ನ ನೋಡಿದ ನಾವು ಅಂದರೆ ಸಾರ್ವಜನಿಕರು, ರೈತರು ಅದನ್ನ ನಾವುಗಳು ಪತ್ರಿಕೆಯವರ ಗಮನಕ್ಕೆ ನಾವು ತಂದಿದ್ದೇವೆ. ಆದರೆ ಇಂಜಿನಿಯರ್ಗಳು ಹಾಗೂ ಗುತ್ತಿಗೆದಾರರು ಸೇರಿ ಯಾವ ರೀತಿ ಅತ್ಯಂತ ಕಳಪೆ ಮಟ್ಟದ ಕಾಮಗಾರಿ ಮಾಡಿದ್ದನ್ನ ನೋಡಿದ್ದೇವೆ. ಆದರೆ ಈ ಒಂದು ಭಯಂಕರ ಮಳೆಯ ಹೊಡೆತಕ್ಕೆ ಕೆಲವೊಂದು ಕಡೆಗೆ ಅವರು ಮಾಡಿದ ಕಾಮಗಾರಿ ಬಹಳಷ್ಟು ಕುಸಿದು ಹೋಗಿದೆ. ಮೇಲ್ಸೇತುವೆ ಕಾಮಗಾರಿ ಭಯಂಕರ ಹೇರಾಪೇರಿಯಾಗಿದೆ. ಮಾನ್ಯ ರೈಲ್ವೆ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ಕೆಲಸ ಕಳಪೆ ಆಗಿದೆ. ಆದ ಕಾರಣ ಇದನ್ನ ಹೇಗೆ ಸುಧಾರಿಸುತ್ತಾರೆ ಕಾದು ನೋಡಬೇಕಾಗಿದೆ. ಈ ಸಂದರ್ಭದಲ್ಲಿ ಬಸಪ್ಪ ಸಂಗಣ್ಣನವರ, ರೈತ ಸಂಘದ ಹೋರಾಟಗಾರರು ಸುಭಾಷ್ ಶಿರಬೂರ್, ರೈತ ಸಂಘದ ಪದಾಧಿಕಾರಿಗಳು ಮುತ್ತಪ್ಪ ಕುಮಾರ್, ಕುತ್ಬುದ್ದೀನ್ ಖಾಜಿ, ರೈಲ್ವೆ ಹೋರಾಟ ಸಮಿತಿ ಅಧ್ಯಕ್ಷರು ಮೈನುದ್ದೀನ್ ಖಾಜಿ, ಇನ್ನು ಅನೇಕ ರೈತ ಮುಖಂಡರು ಮತ್ತು ರಾಜ್ಯ ರೈಲ್ವೆ ಹೋರಾಟ ಸಮಿತಿ ಸದಸ್ಯರು ಉಪಸ್ಥಿತರಿದ್ದರು. ವರದಿಗಾರ ಕಲ್ಯಾಣಪ್ಪ ಎಸ್ ಬಾಂಗಿ, RD news, Bagalkot.
ಕೊನೆ ಹಂತದಲ್ಲಿ ಇಂದಂತ ರೈಲ್ವೆ ನಿಲ್ದಾಣ ಇದು ಲೋಕಾಪುರ ರೈಲ್ವೆ ನಿಲ್ದಾಣ, ಕುಡಚಿ ಬಾಗಲಕೋಟ್ ರೈಲ್ವೆ ಮಾರ್ಗಕ್ಕೆ ಸಂಬಂಧಿಸಿದ ಲೋಕಾಪುರ ರೈಲ್ವೆ ನಿಲ್ದಾಣ ನೋಡ್ರಿ, ಇದು ಕುಸಿದು ಬಿದ್ದಿದೆ. ಯಾವ ರೀತಿ ಇದು ನೀರು ನಿಂತದ. ಅಧಿಕಾರಿಗಳಿಗೆ ಈಗಾಗಲೇ ಲೋಕಾಪುರ ರೈಲು ನಿಲ್ದಾಣ ಕಳಪೆ ಕಾಮಗಾರಿ ಆಗಿದ್ದು ಸರ್ಕಾರಕ್ಕೆ ಮತ್ತು ಸರ್ಕಾರದ ಪ್ರತಿನಿಧಿಗಳಿಗೆ ನಾವು ಎಚ್ಚರಗೊಳಿಸಿದ್ದೀವಿ, ರೈಲ್ವೆ ಹೋರಾಟ ಸಮಿತಿಯು ಮತ್ತು ರೈತರೆಲ್ಲ ಸೇರಿ. ಅದರಂತೆ ಈಗ ಕಾಮಗಾರಿ ಮಾಡಾಕತ್ತಾರ ಅವರು. ಆದ್ರೆ ಇದು ಡಿಸ್ಟರ್ಬ್ ಆಗೈತಿ, ಸ್ವಲ್ಪ ಅಳಗಾಡೈತಿ. ಅದಕ್ಕೆ ಇಂಜಿನಿಯರ್ಗಳು ಮತ್ತು ರೈಲ್ವೆ ಅಧಿಕಾರಿಗಳು ಯಾವ ರೀತಿ ಸುದ್ದಿ ಮಾಡ್ತಾರ ಅವ್ರಿಗೆ ಬಿಟ್ಟ ವಿಷಯ. ಆದ್ರೆ ಒಂದು ಎಚ್ಚರಿಕೆ, ಇದು ಜನವರಿ ಒಳಗೆ ಓಪನಿಂಗ್ ಆಗಬೇಕಾಗಿತ್ತು ರೈಲು ನಿಲ್ದಾಣ. 3 ತಿಂಗಳ ಹೆಚ್ಚಿನೂ ಆತು ಮತ್ತು ಮಳೆ ಹೊಡೆತಕ್ಕ ಕಿತ್ತೂ ಹೋತು. ಆದರೆ ಈ ಲೋಕಾಪುರದಿಂದ ರೈಲ್ವೆ ಅಧಿಕಾರಿಗಳು ಏನು ಯಾವ್ದಾಡ್ ಕೆಲಸ ನಡೆಸ್ಯಾರ, ನಾನು ಅವ್ರಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತೀನಿ. ಅವರು ಹೆಂಗ ಯಾದವಾಡವರೆಗೂ ಕೆಲಸ ನಡೆಸ್ಯಾರ, ಅದರಂತೆ ಮುಧೋಳ ಮತ್ತು ಜಮಖಂಡಿ, ರಬ್ಕೈ, ಬನಹಟ್ಟಿ, ತೇರದಾಳ ಭಾಗದಲ್ಲಿ ಕೆಲಸ ಏಕಕಾಲಕ್ಕೆ ಪ್ರಾರಂಭಿಸಿ ಅಲ್ಲಿ ಕೆಲಸ ನಡೆಸಿದ್ರೆ ನಮ್ಮ ಒಪ್ಪಿಗೆ, ಅಲ್ಲಿ ಹಳಿ ಹಾಕಿದ್ರೆ ನಮ್ಮ ಒಪ್ಪಿಗೆ. ಇಲ್ಲಂದ್ರೆ ಅಲ್ಲಿ ಕೆಲಸ ಮಾಡ್ಲಾರ್ದ ಇಲ್ಲಿ ಹಳಿ ಹಾಕ್ತೀನಂದ್ರೆ ಕೇಂದ್ರ ಸರ್ಕಾರಕ್ಕೆ ನಾನು ಇದಕ್ಕೆ ಅವಕಾಶ ಕೊಡಂಗಿಲ್ಲ. ಇದಕ್ಕೆ ನಾವೆಲ್ಲ ರೈತರು ತಯಾರಾಗಿಯೋ. ನಾವು ಏನು ಫಲವತ್ತಾದ ಜಮೀನನ್ನ ಈ ಮಾರ್ಗಕ್ಕೆ ನಾವು ದಾನ ಮಾಡಿಯೋ. ನೀವು 10 ಕೋಟಿ ಕೊಡ್ತೀನಿ ಅಂದ್ರು 1 ಎಕರೆ ಜಮೀನ ರೈತರು ಕೊಡ್ತಿದ್ದಿಲ್ಲ. ರೈಲ್ವೆದಾಗ ನಾವು ಅಡ್ಡಾಡಬೇಕು ಅಂತೇಳಿ ನಮ್ಮ ಮುಧೋಳ ಭಾಗದ, ಜಮಖಂಡಿ ಭಾಗದ, ರಬಕವಿ ಬನಹಟ್ಟಿ ಭಾಗದ ಎಲ್ಲ ರೈತರು ಯಾರೂ ತಕರಾರು ಮಾಡಿಲ್ಲ. ನೀವು ಎಷ್ಟು ರೊಕ್ಕ ಕೊಡ್ತೀರಿ ಅಷ್ಟ ರೊಕ್ಕ ತಗೊಂಡು ಭೂಮಿ ಕೊಟ್ಟಾರ. ಸರ್ಕಾರ ಆ ಭಾಗದಾಗ ಕೆಲಸ ಮಾಡುವುದು ಚಿಂತನೆ ಮಾಡಬೇಕು, ಇಲ್ಲಂದ್ರ ಬಹಳ ಇದರ ಪಶ್ಚಾತ್ತಾಪ ಪಡಬೇಕಾಗತ್ತಂತೇಳಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮತ್ತು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ಎಂಪಿಗಳು, ಕೇಂದ್ರ ಸರ್ಕಾರದ ಪ್ರತಿನಿಧಿಗಳು ಎಲ್ಲರಿಗೂ ನಾವು ಎಚ್ಚರಿಕೆ ಕೊಡ್ತೀನಿ. ನಾನು ಕುತುಬುದ್ದೀನ್. ಈಗ ಅಷ್ಟು ಆಲೋಚನೆ ಇರ್ಲಕ್ಕಿಲ್ಲ. ಮಳಿ ಬಂದ್ರೆ ನೀರು ಯಾ ಕಡೆ ಕಳಿಸ್ಬೇಕು, ಆಮೇಲೆ ಸಾರ್ವಜನಿಕ ಆಸ್ತಿ ಹೆಂಗ ಅದರ ರಕ್ಷಣೆ ಮಾಡಬೇಕು, ಅದರ ಒಂದು ಲೆಕ್ಕಾಚಾರವನ್ನ ರೈಲ್ವೆ ಅಧಿಕಾರಿಗಳಿಗೆ ಇಲ್ಲ. ಇದು ಒಂದೇ ಅಲ್ಲ, ಅದು ನೋಡ್ರಿ ಶೆಡ್ ನಿರ್ಮಾಣಕ್ಕೆ ಕಾರ್ಮಿಕರಿಗೆ ಕಟ್ಟಿದಂತದ್ದು. ಇದು ನಿರ್ಮಾಣಕ್ಕೆ ಕೆಬ್ಬಣ ಶಿಲ್ಪರ್ಗಳು ಮತ್ತು ರೈಲ್ವೆ ಹಳಿಗೆಗೆ ಪ್ರೆಷರ್ ಪ್ಲೇಟ್ಗಳು ಇವೆಲ್ಲ ಹಾನಿಗೆ ಈಡಾಗಿದಾವ. ಇದಕ್ಕ ನೇರ ನಮ್ಮ ಬಾಗಲಕೋಟೆ ಜಿಲ್ಲೆಯ ಜನಪ್ರತಿ ನಿಷ್ಕಾಳಜಿ, ರೈಲ್ವೆ ಇಲಾಖೆ ಅಧಿಕಾರಿಗಳ ಮಲತಾಯಿ ಧೋರಣೆ, ಅವರ ಒಂದು ನಿಷ್ಕಾಳಜಿನ ಮೇನ್ ಕಾರಣ ಅಂತ ಹೇಳಿ ನಾ ಹೇಳಕ್ ಇಚ್ಛ ಪಡ್ತೀನಿ. ಆದ್ರೂ ಕಾಲ್ ಮಿಂಚಿಲ್ಲ. ಮುಂದೆ ಮುಂದೆ ಇದಕ್ಕಿಂತ ಹೆಚ್ಚಿಗೆ ಆಗುವಂತ ಹಾನಿಯನ್ನ ತಪ್ಪಸ್ರಿ, ಇಲ್ಲಾಂದ್ರೆ ದೇವ್ರು ನಿಮ್ಗ ಒಳ್ಳೇದ್ ಮಾಡಂಗಿಲ್ಲ. ಬರ್ರಿ ಮುಂದ್ ನೋಡ್ರಿ, ಈ ಕಡೆ ಬರ್ರಿ.
ನಾನು ಕುತುಬುದ್ದೀನ್ ಕಾಜಿ, ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ. ಇದು ಕುಡಚಿ ಬಾಗಲಕೋಟ್ ರೈಲ್ವೆ ಮಾರ್ಗಕ್ಕೆ ಸಂಬಂಧಿಸಿದ ಇದು ಲೋಕಾಪುರ್ ರೈಲ್ವೆ ನಿಲ್ದಾಣ. ಆ ನಿಲ್ದಾಣಕ್ಕೆ ಕಳೆದ ವಾರ ನಾವು ಬಂದಿದ್ದೆವು. ಒಂದು ಭಾರಿ ಪ್ರಮಾಣದ ಮಳೆಯ ಕಾರಣ ಈ ನಿಲ್ದಾಣವನ್ನ ಕಾಮಗಾರಿ ಯಾವ ಮಟ್ಟದೊಳಗ ಇವರು ನಿರ್ಮಾಣ ಮಾಡ್ಯಾರ ಅನ್ನುವಂಥದ್ದು ಪರಿಶೀಲನೆ ಮಾಡಿದಾಗ ಆ ವಿಷಯನ ನಾವು ಪತ್ರಿಕೆ ಮುಖಾಂತರ ಮತ್ತು ಅಧಿಕಾರಿಗಳ ಮುಖಾಂತರ ಅವರ ಗಮನಕ್ಕೆ ನಾವು ತಂದಿದ್ದೀವಿ. ಮುಂದೆ ಇವರು ಯಾವ ರೀತಿ ಈ ಒಂದು ಕಳಪೆ ಮಟ್ಟದ ಕಾಮಗಾರಿಯನ್ನ ಏನ್ ಮಾಡಿದ್ರು ಅದನ್ನು ಏನು ಸುಧಾರಿಸ್ಯಾರ ಅಂತ ಹೇಳಿ ನಾವು ಮತ್ತೆ ಇವತ್ತ ನೋಡಾಕ ಬಂದಿದ್ದೀವಿ. ಆದ್ರೆ ಕಾಮಗಾರಿ ನಡೆಸ್ಯಾರ, ಆದ್ರೆ ಇವರ ಕಾಮಗಾರಿಗೆ ಏನು ಮಾಡಿದ್ರು ಆ ಮಳೆ ಹೊಡೆತಕ್ಕ ಕೆಲವೊಂದು ಕಡೆ ಕುಸಿದಿದೆ. ನೀವು ಎಲೆಕ್ಟ್ರಿಕ್ ಕಂಬ ನೋಡಬಹುದು, ಇಲ್ಲಿ ಮುಂದೆ ಇರುವಂತ ಒಂದು ಬ್ರಿಡ್ಜಿನ ಕಾಮಗಾರಿ ಇರಬಹುದು, ಡಿಸ್ಟರ್ಬ್ ಆಗೈತಿ ಇದು. ಅಂದ್ರ ಕುಸಿತ ಒಂದು 2 ಇಂಚ 3 ಇಂಚ ಹಿಂಗ ಕುಸಿದೈತಿ, ಅದಕ್ಕ ಹೇರಾಪೇರಿ ಆಗೈತಿ. ಆ ನಿಟ್ಟಿನೊಳಗ ಮಾನ್ಯ ರೈಲ್ವೆ ಅಧಿಕಾರಿಗಳು ಮತ್ತು ಇಲ್ಲಿ ಕಾಂಟ್ರಾಕ್ಟರ್ಗಳು ಯಾವ ರೀತಿ ಸುಧಾರಿಸಿ ಈ ಕಾಮಗಾರಿಯನ್ನ ಏನು ಕಳಪೆ ಆಗೈತಿ, ಇದು ಒಂದು ಗುಣಮಟ್ಟಕ್ಕೆ ತರ್ತಾರ ಅನ್ನೋದು ನಾವು ಕಾದು ನೋಡಬೇಕಾಗಿದೆ.
ಎಲ್ಲಿಂದ ಬರ್ತೀರಿ ಸರ್ ಇದು?
ಅದರಂತೆ ಬಾಗಲಕೋಟೆಯಿಂದ ಕುಡಚಿ 142 ಕಿಲೋಮೀಟರ್ 2010ರ ರೈಲ್ವೆ ಮುಂಗಡ ಪತ್ರದಲ್ಲಿ 816 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅನುಷ್ಠಾನಕ್ಕೆ ಬಂದು 2017ರಲ್ಲಿ ಈ ಕಾಮಗಾರಿ ಪೂರ್ಣಗೊಂಡು ಸಾರ್ವಜನಿಕರಿಗೆ ಈ ರೈಲ್ವೆ ಮಾರ್ಗ ಅರ್ಪಿಸಬೇಕಾಗಿತ್ತು. ದುರಂತ, ಬಹಳ ಒಂದು ದುಃಖದಿಂದ ನಾವು ಹೇಳ್ಬೇಕಾಗತ್ತ. ನಮ್ಮ ಭಾಗದ ಜನಪ್ರತಿನಿಧಿಗಳು ಇವತ್ತು MP ಇರ್ಬೋದು, MLA ಇರ್ಬೋದು, ಮಂತ್ರಿಗಳು ಇರ್ಬೋದು, ರಾಜ್ಯ ಮತ್ತು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಂತ ಸರ್ಕಾರಗಳು ಇರ್ಬೋದು, ಈ ಮಾರ್ಗಕ್ಕೆ ಒಂದು ಹೆಚ್ಚಿನ ಇಚ್ಛಾಶಕ್ತಿ ಮತ್ತು ಹೆಚ್ಚಿನ ಒಂದು ಕಾಳಜಿ ತಗೊಳ್ಳಾರ್ದಕ್ಕ ಇವತ್ತ 2017ರ ಬದಲಾಗಿ 24 ಆದರೂ ನಾವು ಲೋಕಾಪುರಕ್ಕೆ ಬಂದ ಮುಟ್ಟಿದೀವಿ. ಲೋಕಾಪುರಕ್ಕೆ ಬಂದ ಮುಟ್ಟಿದಾಗ ಲೋಕಾಪುರವರೆಗೆ ಗಾಡಿ ಚಾಲು ಆಗತ್ತ ಅಂತ ಹೇಳಿ ಬಹಳ ಖುಷಿ ಪಟ್ಟಿದ್ದೀವಿ. ಬಹಳ ದುಃಖ ಆಗತ್ತ. ಮೊನ್ನೆ ಮಳೆಗೆ ಇದು ಕಿತ್ತು ಹೋಗ್ಬಿಟ್ಟೈತೆ ಅಂದ್ರ ಇವರು ಅಧಿಕಾರಿಗಳು ಇರ್ಲಿ, ಇವತ್ತು ಕಾಂಟ್ರಾಕ್ಟರ್ ಇರ್ಬೋದು, ಇವತ್ತು MP, MLA ಮಂತ್ರಿಗಳು ಇರ್ಬೋದು, ಈ ರೀತಿ ಒಂದು ಕಳಪೆ ಮಟ್ಟದ ಕಾಮಗಾರಿ ಮಾಡಾಕ ನೀವು ಹೆಂಗ್ ಬಿಟ್ರಿ ಅಂತ ಹೇಳಿ ನಾವು ಅವ್ರಿಗೆ ಪ್ರಶ್ನೆ ಮಾಡ್ಬೇಕಾಗತ್ತ. ಅದರಂತೆ ಈಗ 8-16 ಕೋಟಿ ರೂಪಾಯಿ ವೆಚ್ಚದಾಗ ಅನುಷ್ಠಾನಕ್ಕೆ ಬಂದಂತ ರೈಲ್ವೆ ಮಾರ್ಗ 24ರಾಗ ಇದರ ವೆಚ್ಚ 4,000, 4,000 ಕ್ರೋರ್ಸ್, 4,000 ಕೋಟಿ ರೂಪಾಯಿ ಖರ್ಚು ಮಾಡುವ ಪರಿಸ್ಥಿತಿ. ರೈಲ್ವೆ ಇಲಾಖೆ ಮತ್ತು ರಾಜ್ಯ ಸರ್ಕಾರ ಭೂಮಿ ಕೊಡ್ಬೇಕಲ್ಲ, 50-50 ಆಧಾರದ ಮೇಲೆ ಅನುಪಾತದಲ್ಲಿ ಅನುಷ್ಠಾನಕ್ಕೆ ಬಂದಂತ ಈ ರೈಲ್ವೆ ಮಾರ್ಗ ಇವರ ನಿರ್ಲಕ್ಷ್ಯದಿಂದ, ಇವರ ಮಲತಾಯಿ ಧೋರಣೆಯಿಂದ ಈ ಯೋಜನೆ 4 ಪಟ್ಟು ಹೆಚ್ಚಾಗೈತೆ. ಇದರ ಹೊಣೆಗಾರರು ಯಾರು? ಈಗ ಲೋಕಾಪುರಕ್ಕೆ ಬರ್ಬೇಕಂದ್ರೆ ಬಾಗಲಕೋಟೆಯಿಂದ ಸೂಳಿಕೆರೆ, ಕೆರ್ಕಲ್ಮಟ್ಟೆ ಮತ್ತು ಚಿಕ್ಕಶೆಲ್ಲಿಕೆರೆ, ಕಜ್ಜಿಡೋಣಿ ಮತ್ತು ಇವತ್ತು ಲೋಕಾಪುರಕ್ಕೆ 700 ಕೋಟಿ ರೂಪಾಯಿ ಖರ್ಚು ಮಾಡ್ಯಾರ ಇವರು. 700 ಕ್ರೋರ್ಸ್ ಖರ್ಚು ಮಾಡ್ಯಾರ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸೇರಿ. ರಾಜ್ಯ ಸರ್ಕಾರ ಭೂಮಿ ಕೊಡಕತ್ತೈತಿ ಉಚಿತವಾಗಿ ಕೇಂದ್ರ ಸರ್ಕಾರಕ್ಕೆ, ರೈಲ್ವೆ ಇಲಾಖೆಗೆ. ಯಾಕ ನೀವು ಕಮರ್ಷಿಯಲ್ ಮಾಡಾಕಂತ ಕೊಡ್ತಾ ಇಲ್ಲ? ನಮ್ಮ ಜನರಿಗೆ ಈ ರೈಲ್ವೆ ಅನುಕೂಲ ಆಗ್ಲಿ, ನಮ್ಮ ಜನರಿಗೆ ನಮ್ಮ ಜನ ರೈಲ್ವೆದಾಗ ಅಡ್ಡಾಡ್ಲಿ. ಬ್ರಿಟಿಷರ ಕಾಲದಿಂದ ಈ ಯೋಜನೆ ಬರಬೇಕು ಬರ್ಬೇಕಂತ ಹೇಳಿ ನಿರೀಕ್ಷೆ ಆಸೆ ಪಟ್ಟಿದ್ದು ನಮ್ಮ ಜನರ ಬಯಕೆಯನ್ನ ಈಡೇರ್ಲಿ ಅಂತ ಹೇಳಿ ರಾಜ್ಯ ಸರ್ಕಾರ ಉಚಿತವಾಗಿ ನಿಮಗೆ ಭೂಮಿ ಕೊಡ್ತೈತಿ ಕೇಂದ್ರ ಸರ್ಕಾರಕ್ಕ. ನೀವು ಭ್ರಷ್ಟಾಚಾರ ತೊಡೆದುಕೊಂಡು ಮಾಡುವಂತ ಕೆಲಸವನ್ನ ಬಿಟ್ಟು ಒಂದು ಗುಣಮಟ್ಟ ಕಾಯ್ದುಕೊಳ್ಳದೆ ಕಳಪೆ ಮಟ್ಟದ ಕಾಮಗಾರಿ ನಾನು ಆರೋಪ ಮಾಡಕತ್ತೀನಿ. ಆದರೆ ಆರೋಪದಲ್ಲಿ ಸುಳ್ಳಿದ್ರೆ ತಾವು ಎಲ್ಲ ಏನಿದ್ರಿಲ್ಲ, ಕಜ್ಜಿಡೋಣಿ, ಸಲ್ಲಿಕೇರಿ, ಕೆರ್ಕಲ್ಮಟ್ಟಿ ಮತ್ತು ಸೂಳಿಕೆರೆ ಭಾಗದೊಳಗ ಹೋಗಿ ಕಟ್ಟಡಗಳನ್ನ ನೋಡ್ರಿ ನೀವು, ನಿಮ್ಗೆ ಗೊತ್ತಾಗತ್ತ. 700 ಕೋಟಿ ರೂಪಾಯಿ ಯಾರಪ್ಪನ ಮನಿದ ಅಲ್ಲೇ ಬಿಲ್ಡಿಂಗ್ ಕಟ್ಟಡ ಆಗಿ 2017ರಾಗ ಪೂರ್ಣಗೊಂಡವು. 17 ಅಂದ್ರೆ 8 ವರ್ಷ ಆತು. ಒಂದು ಕಟ್ಟಡದೊಳಗ ನಿರ್ಮಾಣ ಮಾಡಿ ಅಲ್ಲಿ ಜನ ಹೋಗುದು ಬರುದು ವಹಿವಾಟ ಇರ್ಲಿಲ್ಲ ಅಂದ್ರೆ ಅದರ ಪರಿಸ್ಥಿತಿ ಏನಾಗತ್ತ ಅಂತೇಳಿ ಅಧಿಕಾರಿಗಳು ತಿಳ್ಕೋಬೇಕು, ನಮ್ಮ ಭಾಗದ ಜನಪ್ರತಿನಿಧಿಗಳು ಸಚಿವರು ತಿಳ್ಕೋಬೇಕು. ನಿಮಗೆ ನಾಚಿಕೆ ಆಗ್ಬೇಕು. ಜನ ಹೋಟ್ ಹಾಕಿ ನಿಮಗೆ ಪಾರ್ಲಿಮೆಂಟ್ ಕಳಿಸ್ತಾರ, ಜನ ಹೋಟ್ ಹಾಕಿ ನಿಮ್ಗೆ ವಿಧಾನಸಭಾ ಕಳಿಸ್ತಾರ. ನೀವು ಯಾರ್ದಾರ ಗಂಟು ಎಲ್ಲಮ್ಮನ ಜಾತ್ರೆ ಮಾಡುವಂಗ ಕೆಲಸ ನಡೆಸಿರಿ. ಆದ್ರೆ ಒಂದು, ನಾವು ರೈತರು ಫಲವತ್ತಾದ ಭೂಮಿಯನ್ನ ಬಹಳ ತಮ್ಮ ಬೆಳೆಯನ್ನ ನಾಶ ಮಾಡಿ ಈ ಯೋಜನೆ ಕಾರ್ಯರೂಪಕ್ಕೆ ಬರಲಿ ಅಂತ ಹೇಳಿ ತಮ್ಮ ಭೂಮಿಯನ್ನ ಈ ಯೋಜನೆಗೆ ನೀಡಿದ್ದಾರೆ. ಆದರೆ ನೀವು ಬಹಳ ಎಚ್ಚರಿಕೆಯಿಂದ ಕಾಲಿಡ್ಬೇಕಾಗತ್ತಂತ ಹೇಳಿ ರೈಲ್ವೆ ಅಧಿಕಾರಿಗಳಿಗೆ ನಾ ಹೇಳ್ತಾ ಇದ್ದೀನಿ. ಯಾಕಂದ್ರೆ
ಇಲ್ಲಿಂದ ಕುಡಚಿ ಮುಟ್ಬೇಕಾದ್ರೆ ಎಷ್ಟು ಕಿಲೋಮೀಟರ್ ಇನ್ನೂ?
ಇನ್ನೂ ಒಂದು 100 ಕಿಲೋಮೀಟರ್ ಕಾಮಗಾರಿ ಆಗ್ಬೇಕಾಗೈತಿ. ಇನ್ನ 3,000 ಕೋಟಿ ರೂಪಾಯಿ ಖರ್ಚು ಮಾಡ್ಬೇಕಾಗೈತಿ. ಭೂಮಿಯನ್ನ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಹಸ್ತಾಂತರ ಮಾಡೈತಿ. ಆದ್ರೆ ರೈಲ್ವೆ ಇಲಾಖೆಯವರು ಮುಧೋಳ್, ಜಮಖಂಡಿ, ರಬ್ಕೈ, ಬನಹಟ್ಟಿ, ತೇರ್ದಾ, ಹಾರೋಗಿರಿ ಮತ್ತು ಕುರ್ಚಿ ಭಾಗದಲ್ಲಿ ಏಕಕಾಲಕ್ಕೆ ಈಗ 10 ಕಿಲೋಮೀಟರ್ ಏನ್ ಕೊಟ್ಟಿರಲಿಲ್ಲ ಕಜ್ಜಿಡೋಣಿಯಿಂದ ಲೋಕಾಪುರವರೆಗೆ, ಅದರಂತೆ 10-10 ಕಿಲೋಮೀಟರ್ಗೆ ಪ್ರತಿಯೊಬ್ಬ ಕಾಂಟ್ರಾಕ್ಟರ್ ನೇಮಕ ಮಾಡಿ ಮುಂದಿನ 25ರೊಳಗ ಈಗ ವಿ ಸೋಮಣ್ಣ ಅವರು ನಮ್ಮ ಕರ್ನಾಟಕದವರು ರೈಲ್ವೆ ಮಂತ್ರಿ ಆಗ್ಯಾರ, ಬಹಳ ಸಂತೋಷ, ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಆದ್ರೆ ಈ ಮಾರ್ಗ ಪ್ರತಿ 10-20 ಕಿಲೋಮೀಟರ್ಗೆ ಒಬ್ಬ ಕಾಂಟ್ರಾಕ್ಟರ್ ನೇಮಕ ಮಾಡಿ 2020ರ ಒಳಗಾಗಿ, 2025ರ ಒಳಗಾಗಿ ಈ ಕಾಮಗಾರಿ ಪೂರ್ಣಗೊಳಿಸ್ತೀವಿ ಅಂತ ಒಂದು ಭರವಸೆ, ಒಂದು ವಿಶ್ವಾಸವನ್ನ ನಾವು ಹೊಂದಿವೋ. ನೀವು ಈಗ ರೈಲ್ವೆದವರು ಯಾದವಾಡಕ್ಕ ಈಗ ಲೈನ್ ಹಾಕಾಕ ನೀವು ಪ್ರಾರಂಭ ಮಾಡಾಕತ್ತೀರಿ, ಯಾರಪ್ಪಗೂ ಬಿಡಂಗಿಲ್ಲ ನಾವು. ನಾವು ಮೊದಲು ಜಮಖಂಡಿ ಭಾಗದೊಳಗೆ ನೀವು ಕೆಲಸ ಮಾಡ್ತಾ ಇದ್ರೆ ಇದಕ್ಕೆ ನಮ್ಗೆ ಪರವಾನಗಿ, ಇಲ್ಲಾಂದ್ರೆ ನಿಮ್ಮ ಹಳಿಯನ್ನ ಕಿತ್ತಿ ನಿಮ್ಮ.